ನಮಸ್ಕಾರ ವೀಕ್ಷಕರೇ, Royal TV ನ್ಯೂಸ್ಗೆ ಸ್ವಾಗತ. ಮೇ ಮೂವತ್ತರಂದು ಪಟ್ಟಣದ ಗ್ರಾಮದೇವತೆ ಜಾತ್ರಾ ಮಹೋತ್ಸವ ವಿಜೃಂಭಣೆಯಿಂದ ಮತ್ತು ಅಚ್ಚುಕಟ್ಟಾಗಿ ನಡೆಯಲಿದ್ದು, ಕಾರ್ಯಕ್ರಮದ ರೂಪುರೇಷೆಗಳ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಮುಖಂಡರಾದ ಪ್ರಭುರಾಜ್ ಕಲಬುರ್ಗಿ ಹೇಳಿದರು. ಶುಕ್ರವಾರ ಬೆಳಗ್ಗೆ ಕಿಲ್ಲಾದಿಂದ ಸಕಲ ಬಾಜಾ ಭಜಂತ್ರಿ ಮೇಳಗಳ ಮೂಲಕ ಪ್ರಮುಖ ಬೀದಿಗಳಲ್ಲಿ ದೇವಿಯ ಮೂರ್ತಿ ಮೆರವಣಿಗೆ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಎರಡನೇ ದಿನ ವಿವಿಧ ಸ್ಪರ್ಧೆಗಳು, ಮೂರನೇ ದಿನ ಟ್ರಾಕ್ಟರ್ ಎತ್ತಿನ ಬಂಡೆ ಸ್ಪರ್ಧೆಗಳು, ನಾಲ್ಕನೇ ದಿನ ರಂಗೋಲಿ ಸ್ಪರ್ಧೆಗಳು, ಬೈಕ್ ಸ್ಪರ್ಧೆ, ಟಗರಿನ ಕಾಳಗ, ಐದನೇ ದಿನ ಲೈವ್ ರಸಮಂಜರಿ ಕಾರ್ಯಕ್ರಮ ಸೇರಿದಂತೆ ಜರುಗಲಿವೆ. ಕಾರಣ ಎಲ್ಲರೂ ಯಶಸ್ವಿಗೊಳಿಸಬೇಕೆಂದು ಈ ಸಂದರ್ಭದಲ್ಲಿ ಹೇಳಿದರು. ಈ ವೇಳೆ ಪಟ್ಟಣದ ಪ್ರಮುಖ ಮುಖಂಡರಾದ ಸತೀಶ್ ಓಸ್ವಾಲ, ಕಸಾಪ ಅಧ್ಯಕ್ಷ ಕಾಮರಾಜ್ ಬಿರಾದಾರ್, ಪುರಸಭೆ ಅಧ್ಯಕ್ಷ ಮಹಬೂಬ್ ಗೊಳಸಂಗಿ, ನ್ಯಾಯವಾದಿ ಶಶಿಕಾಂತ್ ಮಾಲಗತ್ತಿ, ವೈಎಚ್ ವಿಜಯಕರ, ವೆಂಕನಗೌಡ ಪಾಟೀಲ್, ಗಿರಿಜಾ ಕಡಿ, ಉದಯ್ ರಾಯಚೂರ, ಪುಂಡಲೀಕ್ ಮುರಾಳ, ಹನುಮಂತ್ ಮೇಲಿನಮಣಿ ಸೇರಿದಂತೆ ಮಾತನಾಡಿ, ಪ್ರತಿ ಐದು ವರ್ಷಕ್ಕೊಮ್ಮೆ ನಡೆಯುವ ಗ್ರಾಮದೇವತೆ ಜಾತ್ರೆಗೆ ಸಕಲ ಸಿದ್ಧತೆಗಳು ಮಾಡಿದ್ದು, ಇದು ನಮ್ಮೂರ ಜಾತ್ರೆ, ಯಾವುದೇ ಭೇದ ಭಾವ ಮಾಡದೆ ಎಲ್ಲರೂ ಕೂಡಿಕೊಂಡು ಪ್ರತಿಯೊಂದು ಕಾರ್ಯಗಳನ್ನು ಯಶಸ್ವಿಯಾಗಿ ನಡೆಸಿಕೊಡಲು ಸಹಕಾರಿಯಾಗೋಣ ಎಂದರು. ಈ ವೇಳೆ ಮುಖಂಡರಾದ ಸಿಪಿ ಸಜ್ಜನ್, ಸುನಿಲ್ ಯಲ್ಲೂರ್, ಸುಧೀರ್ ನಾವದಗಿ, ಸುರೇಶ್ ಗೌಡ ಪಾಟೀಲ, ಸದಾಶಿವ ಮಠ, ಟಿ ವಿಜಯ್ ಭಾಸ್ಕರ್, ರಾಜು ಕರಡ್ಡಿ, ಹುಲಿಗೇಶ್ ಈಳಗೆರೆ, ಅಶೋಕ್ ಚಟ್ಯರ್, ಹುಸೇನ್ ಮುಲ್ಲಾ, ಶ್ರೀಶೈಲ್ ಪೂಜಾರಿ, ಸಂಗಣ್ಣ ಮೇಲಿನಮನಿ, ರವಿ ಹಮ್ರನ್ನವರ, ಸಂಗಣ್ಣ ಕಟ್ಟಿ, ಹನುಮಂತ ನಾಯಕ್ ಮಕ್ಕಳ, ನಾಗಭೂಷಣ ನಾವದಗಿ, ಶಾಂತು ನಾಯಕ್ ಮಕ್ಕಳ, ಸಂತೋಷ್ ನಡಗೇರಿ ಹಾಗೂ ಬುಧಮಠ, ಮಹಾಂತೇಶ್, ಸಂಗಮೇಶ್ ಕಡಿ, ನಿಂಗಣ್ಣ ಚಟ್ಟೆ, ರವಿಚಂದ್ರ ಪೈಲ್ವಾನ್, ರವಿ ಪಾಟೀಲ, ವಿಜಯ್ ಕುಮಾರ್ ಬಡಿಗೇರ, ರಾಜು ರಾಯಗೊಂಡ್, ಕುಂಟೋಜಿ, ರಫೀಕ್ ಶಿರೋಳ್, ಹರೀಶ್ ಬೇವೂರ, ವಿನಾಯಕ್ ಭಟ್ಟ, ಚಂದ್ರಕಾಂತ್ ಮನಗುಳಿ, ಬಸವರಾಜ ರಾಮೋಡ್ಗಿ, ಮಹಾಂತೇಶ್ ಮಡಿವಾಳರ್, ಶರಣು ಪಡದಾಳೆ, ಶ್ರೀಕಾಂತ್ ಹಿರೇಮಠ, ಕಾಶಿನಾಥ್ ಹುಗ್ಗಿ, ಪ್ರೀತಿ ದೇಗಿನಾಳ, ಬಸಮ್ಮ ಕೋಳೂರ, ರೇಣುಕಾ ಹಳ್ಳೂರ್, ಚೈತನ್ಯ ಹಾಗೂ ನಂದೇಪ್ನವರು, ಸುಭಾಷ್ ಬೆದರುಕುಂದಿ, ಶಿವಾನಂದ ಹಿರೇಮಠ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಈಗಾಗಲೇ ರಚನೆ ಮಾಡಿದ್ದು, ಆಯಾ ಸಮಿತಿಯವರು ತಮಗೆ ವಹಿಸಿದ ಕಾರ್ಯವನ್ನು ಅಚ್ಚುಕಟ್ಟಾಗಿ ನಿರ್ವಹಿಸಿ ಗ್ರಾಮದೇವಿಯ ಜಾತ್ರೆಯನ್ನು ಯಶಸ್ವಿಗೊಳಿಸಬೇಕೆಂದು ಜಾತ್ರಾ ಸಮಿತಿಯ ಪರವಾಗಿ ವಿನಂತಿಸಿಕೊಳ್ಳುತ್ತೇವೆ. ಇದು ನಮ್ಮ ಊರಿನ ಜಾತ್ರೆ. ಈ ಜಾತ್ರೆಯನ್ನು ನಾವು ಎಲ್ಲ ಸಮಾಜ ಬಾಂಧವರು ಸೇರಿ ಭಾವೈಕ್ಯತೆಯಿಂದ ಕೂಡಿ ಕೆಲಸ ಮಾಡಿ ದೇವಿಯ ಜಾತ್ರೆಯನ್ನು ಯಶಸ್ವಿಗೊಳಿಸೋಣ. ಶ್ರೀ ಗ್ರಾಮದೇವತೆಯ ಜಾತ್ರಾ ಮೆರವಣಿಗೆಯು ದಿನಾಂಕ ಮೂವತ್ತು ಐದು ಇಪ್ಪತ್ತೇಳು ಶುಕ್ರವಾರ ಮುಂಜಾನೆ ಎಂಟು ಗಂಟೆಗೆ ಹೊಸಮಠದ ಗಂಗಾಸ್ಥಳದಿಂದ ಪ್ರಾರಂಭಗೊಂಡು ಟಿಪ್ಪು ಸರ್ಕಲ್, ಬಡ ಬಜಾರ್, ಐದು ದಿನ ಪರ್ಯಂತ ನಡೆಯುವ ಜಾತ್ರಾ ಮಹೋತ್ಸವದ ಬರುವ ಲಕ್ಷಾಂತರ ದೇವಿ ಭಕ್ತರಿಗೆ ನಮ್ಮ ಊರಿನ ಸಮಸ್ತ ಸಮಾಜ ಬಾಂಧವರು ಮತ್ತು ಇತರೆ ಗ್ರಾಮದ ಬಂಧುಗಳು ಸೇರಿ ಪ್ರಸಾದದ ವ್ಯವಸ್ಥೆಯನ್ನು ಮಾಡಿರುತ್ತಾರೆ. ಆ ಈ ಪ್ರಸಾದ ವ್ಯವಸ್ಥೆಯು ಮುಂಜಾನೆ ಹತ್ತರಿಂದ ಪ್ರಾರಂಭಗೊಂಡು ರಾತ್ರಿ ಹತ್ತರವರೆವರೆಗೂ ಇರುತ್ತದೆ. ಪ್ರಸಾದ ವ್ಯವಸ್ಥೆ ಕಾರ್ಯವು ಕಾರ್ಯಕ್ಕೆ ತನು ಮನ ಧನಗಳಿಂದ ಸಹಕರಿಸಿದ ಎಲ್ಲ ಗಣ್ಯರಿಗೂ ನಮ್ಮ ಜಾತ್ರಾ ಕಮಿಟಿ.
ಎಲ್ಲ ದೇವಿ ಭಕ್ತರ ಪರ ಪರವಾಗಿ ಧನ್ಯವಾದಗಳನ್ನು ಹೇಳುತ್ತೇವೆ. ಅಷ್ಟೇ ಅಲ್ಲದೆ ಒಂದು ತಿಂಗಳ ಪರ್ಯಂತ ನಡೆದ ಗ್ರಾಮ ದೇವಿಯ ಜಾತ್ರೆಯ ದೇಣಿಗೆ ಕಾರ್ಯ ನಡೆದಿದ್ದು, ದೇಣಿಗೆಯನ್ನು ತಮ್ಮ ಸ್ವ ಇಚ್ಛೆಯ ಮೂಲಕ ತನು ಮನ ಧನಗಳಿಂದ ಸಹಕರಿಸಿದ ಎಲ್ಲರಿಗೂ ಧನ್ಯವಾದಗಳು ಹೇಳುತ್ತೇವೆ. ಈ ಜಾತ್ರಾ ಮಹೋತ್ಸವದಲ್ಲಿ ನಮ್ಮೊಂದಿಗೆ ನಿರಂತರ ಸಂಪರ್ಕದಲ್ಲಿದ್ದು ಸಲಹೆ ಸೂಚನೆಗಳನ್ನು ಹಾಗೂ ಸಹಕಾರಗಳನ್ನು ನೀಡುತ್ತಿರುವ ಎಲ್ಲಾ ಸಂಘ ಸಂಸ್ಥೆಗಳಿಗೆ, ಎಲ್ಲಾ ಅಸೋಸಿಯೇಷನ್ದವರಿಗೆ, ಊರಿನ ಹಿರಿಯರಿಗೆ, ತಾಯಂದಿರಿಗೆ, ಎಲ್ಲಾ ಯುವಕ ಮಿತ್ರರಿಗೆ ಹಾಗೂ ಎಲ್ಲಾ ಸರ್ಕಾರಿ ಇಲಾಖೆ ಅಧಿಕಾರಿಗಳಿಗೆ ಮತ್ತು ಸಿಬ್ಬಂದಿಗಳಿಗೆ ಮತ್ತು ಜಾತ್ರಾ ಕಾರ್ಯಕ್ರಮದ ನಿರಂತರ ವರದಿ ಮಾಡುತ್ತಿರುವ ಸುದ್ದಿ ಮಾಧ್ಯಮದ ವರದಿಗಾರರಿಗೆ ಜಾತ್ರಾ ಕಮಿಟಿಯ ಪರವಾಗಿ ಅನಂತ ಧನ್ಯವಾದಗಳು ಸಲ್ಲಿಸುತ್ತೇವೆ. ಕೊನೆಯದಾಗಿ ಹೇಳುವುದಾದರೆ, ಈ ಜಾತ್ರೆಯು ಗ್ರಾಮದೇವಿಯ ಸೇವೆ ಮಾಡಲು ನಮ್ಮೆಲ್ಲರಿಗೂ ಇದು ಒದಗಿ ಬಂದ ಸೌಭಾಗ್ಯ. ಈ ಗ್ರಾಮದೇವಿಯ ಜಾತ್ರೆಯನ್ನು ಯಶಸ್ವಿಗೊಳಿಸಲು ನಿಮ್ಮೆಲ್ಲರ ಸಹಕಾರವನ್ನು ಬಯಸುತ್ತಾ, ಈ ಜಾತ್ರೆಯನ್ನು ಜಿಲ್ಲೆಯಲ್ಲಿ ಮಾದರಿಯಾಗಿ ಭಾವೈಕ್ಯತೆಯಿಂದ ಕೂಡಿ ನಾವೆಲ್ಲರೂ ನೀವೆಲ್ಲರೂ ಸೇರಿ ಯಶಸ್ವಿಗೊಳಿಸೋಣ ಎಂದು ಹೇಳಿ.
ಸರಿಪಡಿಸ್ಲಿಕ್ಕೆ ಅವಕಾಶ ಇದೆ. ಅಂದ್ರ ಏನು ನೀವು ಮಾಡ್ಬೇಕಾಗಿತ್ತು, ನಾವೇನ್ರ ತಪ್ಪಿದ್ವಿ ಅಥವಾ ಏನಾರ ಊರ್ ವತಿಯಿಂದ ಏನು ಮಾಡ್ಬೇಕಾಗಿತ್ತಿ, ಅದಕ್ಕೆ ನಮ್ಮ ಅಭಿಪ್ರಾಯ ಕೇಳ್ಕೊಂಡು ಅದನ್ನು ಸರಿಪಡಿಸ್ಕೊಂಡು ಈ ಪ್ರ- ಪ್ರಚಾರ ಮಾಧ್ಯಮದ ಮುಖಾಂತರ ಜಾತ್ರೆಯ ಎಲ್ಲ ತಾಲೂಕಿನ ಎಲ್ಲ ಎಲ್ಲ ಮನ ಎಲ್ಲ ಒಂದು ಪರವೂರಲ್ಲಿರುವಂತ ಎಲ್ಲರಿಗೂ ಈ ಜಾತ್ರೆಗೆ ಆಹ್ವಾನಿಸುವಂತ ಕೆಲಸನೂ ಐತಿ ಇದ್ರೊಳಗ. ಇದು ನಮ್ಮೂರು ಜಾತ್ರೆ ಎನಿಸ್ಕೋಬೇಕು. ಎಲ್ಲ ಸಮಾಜದವರು ಎಲ್ಲರೂ ಕೂಡಿ ಇಷ್ಟು ದಿವಸ ಒಂದು ತಿಂಗಳಗಟ್ಲೆ ಎಲ್ಲರೂ ಓಡಾಡಿ ಮಾಡ್ಯಾರ. ಅವ್ರಿಗೆ ನಾವು ಎಲ್ಲರೂ ಈ ಜಾತ್ರೆ ದೇವರ ಆಶೀರ್ವಾದ, ದೇವರ ಕೃಪೆಯಿಂದ ಸುಸಜ್ಜಿತವಾಗಿ ಸುರಕ್ಷಿತವಾಗಿ ನಡೀಲಿ ಅಂತ ಬೇಡ್ಕೊಳ್ಳೋಣ. ಅದಕ್ಕೆ ತಮ್ಮೆಲ್ಲರ ಸಹಕಾರ ನಿರೀಕ್ಷಿಸಿ ಎಲ್ಲ ಸಮಾಜ ಬಾಂಧವರು ತಾವು ನಿಂತು ಇದಕ್ಕ ಏನ್ ಮಾಡ್ಬೇಕಾಗೈತಿ, ಎಲ್ಲಿ ಕೊರತೆ ಬಿದ್ರ ಯಾವುದೇ ಸಮಿತಿಯಲ್ಲಿ ಯಾರೇ ಇರ್ಲಕ್ಕ ಎಲ್ಲೇ ಕೊರತೆ ಬಿಟ್ಟು ಎಲ್ಲೇ ನಿಂದಿರ್ಬೇಕಾಗೈತಿ ಅಂದ್ರ ತಮ್ಮೆಲ್ಲರ ಮಾರ್ಗದರ್ಶನ ಹಾಗೆ ಈ ಗುರು ಹಿರಿಯರು ಎಲ್ಲರೂ ನಿಂತು ಈ ಮಾರ್ಗದರ್ಶನ ಹಿಡ್ಕೊತ ಈ ಜಾತ್ರೆ ಸುರಕ್ಷಿತವಾಗಿ ಚಂದವಾಗಿ ನಮ್ಮೂರು ಜಾತ್ರೆ ನಡೆಸ್ಕೊಂಡು ಈ ತಾಲೂಕಿನ ಎಲ್ಲ ಎಲ್ಲ ಸ- ಎಲ್ಲ ಸಮಾಜದವರು ಎಲ್ಲರೂ ಕೂಡಿ ನಾವು ನಮ್ಮೂರು ಜಾತ್ರೆ ಮಾಡುವಂತ ಅಭಿಮಾನ ಪಡ್ಕೊಳ್ಳಾಕ ಈ ಜಾತ್ರೆ ಆಗ್ಲಿ ಅಂತ.
ಯಾರು ಬಂದಾರ, ಯಾರು ಹೋಗ್ಯಾರ, ಅಥವಾ ಯಾರು ಬರ್ತಾ ಇಲ್ಲ, ಯಾರೇನು ಬರುವಂತ ನಿರೀಕ್ಷೆಯಲ್ಲಿ ಅದಾರ, ಅವೆಲ್ಲವನ್ನೂ ಕೂಡ. ಅದೇ ರೀತಿ ಕುಸ್ತಿ ಇರ್ಬೋದು, ಅದೇ ರೀತಿ ನಮ್ಮ ಇನ್ನಿತರ ಎಲ್ಲ ಸಾಂಸ್ಕೃತಿಕ ಮತ್ತು ಸಾಂಸ್ಕೃತಿಕೇತರ ಸ್ಪರ್ಧಾ ಕಾರ್ಯಕ್ರಮಗಳು ಯಾವ್ಯಾವ ಮಟ್ಟಕ್ಕೆ ಇವೆ ಅನ್ನೋದನ್ನ ನಮ್ಮ ಹಿರಿಯರ ಜೊತೆ ತಾವು ಪ್ರಮುಖರು, ಎಲ್ಲರೂ ಅಲ್ಲದೇನೆ ಪ್ರಮುಖರಾದವರು ಕೂಡ ಅವ್ರ ಜೊತೆ ಸಂಪರ್ಕದಲ್ಲಿದ್ದರೆ ಸೇಠ್ಜಿ ಅವರು ಹೇಳಿದ ಹಾಗೆ ನಾವು ಕಾರ್ಯಕ್ರಮವನ್ನ ಯಶಸ್ವಿಯಾಗಿ ಮಾಡಲಿಕ್ಕೆ ಬಹಳಷ್ಟು ಆ, ಒಂದು ಸಹಕಾರಿ ಆಗತ್ತೆ ಅಂತಕ್ಕಂಥ ಮಾತನ್ನು ತಮ್ಮ ಮುಂದೆ ಹೇಳ್ತಾ.
ಬಂದಾಗಿದೆ.
ಇಲ್ಲಿವರೆಗೆ ಪ್ರತಿಯೊಬ್ಬರು ನಾನು ಮತ್ತು ನಮ್ಮದು ಜಾತ್ರೆ ಅನ್ನೋ ತರ ಎಲ್ಲ ಪ್ರತಿಯೊಬ್ಬರು ಮುಖ್ಯವಾದ ಸಣ್ಣ ಒಬ್ಬ ನಾಗರಿಕರು ಕೂಡ ಇವತ್ತು ಅಚ್ಚುಕಟ್ಟಾಗಿ ಕೆಲಸ ಮಾಡ್ತಾ ಇದ್ದಾರೆ. ಇಲ್ಲಿವರೆಗೆ ನಾವು ಹಣ ಒಂದು ಹಣ ಸಂಗ್ರಹ ಬಹಳ ಮುಖ್ಯವಾದ ಮುಖ್ಯವಾದ ಘಟ್ಟ. ಅದನ್ನ ಸಂಪೂರ್ಣವಾಗಿ ಯಶಸ್ವಿಯಾಗಿ ಎಲ್ಲ ಪ್ರಮುಖರು ಆ ಹಣ ಸಂಗ್ರಹಣೆಯನ್ನು ಮಾಡಿದ್ದಾಗಿದೆ. ಅದೇ ರೀತಿ ಅದೇ ರೀತಿಯಾಗಿ ಇವತ್ತ ನಮ್ಮ ಬಂಡಿಗಳಲ್ಲಿ ಇವತ್ತು ನಾವು ಜಾಮೂನ್ ಕಟ್ಟೆಯಲ್ಲಿ ಪೂಜೆ ಮಾಡಿ ನಿಲ್ಲಿಸಲಾಗಿದೆ. ಅನೇಕ ಈ ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ಒಂದು ವೇದಿಕೆ ಬೇಕಾಗಿತ್ತು. ಒಂದು ಸದೃಢವಾದ ಒಂದು ವೇದಿಕೆ ಇಲ್ಲಿ ಇದ್ದಿದ್ದಿಲ್ಲ, ಜಾಗ ಇದ್ದಿದ್ದಿಲ್ಲ ನಮ್ಗೆ. ಅದಕ್ಕೆ ಒಂದು ಎಲ್ಲರೂ ಕೂಡ ಚಿಂತನೆ ಮಾಡಿ ಇವತ್ತ ಡಿ ಆಫೀಸ್ ಕಾಂಪ್ಲೆಕ್ಸ್ ಇರುವಂತಹ ಸಂಘರ್ಷ ಇರುವಂತಹ ಒಂದು ಜಾಗೆಯನ್ನು ಅಚ್ಚುಕಟ್ಟಾಗಿ ಸುಂದರವಾಗಿ.
ಇಡೀ ರಾಜ್ಯ ತುಂಬಾ ಒಂದು ಅದ್ದೂರಿಯಾಗಿ ನಡೀತಕ್ಕಂಥ ಒಂದು ಜಾತ್ರೆ. ಯಾಕಪ್ಪ ಅಂತಂದ್ರೆ ಇದು ಪಕ್ಕದಲ್ಲಿ ರಾಜ್ಯದಲ್ಲಿ ಕೂಡ ಈ ರೀತಿ ಆಗ್ತದೆ ಇಲ್ಲೋ ಗೊತ್ತಿಲ್ಲ. ಅಂತ ಒಂದು ಜಾತ್ರೆ ಮಾಡ್ಲಿಕ್ಕೆ ನಾವು ಹೊಂಟಿದ್ದೀವಿ. ಅಂದ್ರೆ ಇದು ಒಂದು ಎಲ್ಲರ ಒಂದು ಜವಾಬ್ದಾರಿ. ಈಗಾಗಲೇ ಹೇಳಿದ್ರು ಅಣ್ಣವರು ಕಮಿಟಿಗಳನ್ನು ಮಾಡಿದ್ದಾರೆ ಅಂತ ಹೇಳಿ. ಕಮಿಟಿ ಮಾಡಿದ್ರೆ ಕೇವಲ ನಾವು ಹೆಸರಿಗೆ ಅಷ್ಟೇ ಉಳಿಬಾರ್ದು. ಅದರಲ್ಲಿ ನಮ್ಮ ಏನು ಪ್ರಾಮಾಣಿಕತೆ ಐತೆ, ಏನು ನಮ್ಮ ನೈಪುಣ್ಯತೆ ಐತೆ, ಆ ಕಾರ್ಯಚಟುವಟಿಕೆ ಯಾವ ರೀತಿಯಾಗಿ ನಾವು ಮುಗಿಸಿಕೊಡಬೇಕಾಗಿದೆ ಅನ್ನುವಂಥ ದೃಷ್ಟಿ ಇಟ್ಟುಕೊಂಡು ಇವರಲ್ಲಿ ಸಾಮರ್ಥ್ಯ ಇದೆ, ಅವ್ರಿಗೆ ಕೊಟ್ಟು ಯೋಗ್ಯತೆ ಅನ್ನುವಂಥ ವಿಚಾರ ಅವ್ರು ಕೊಟ್ಟಿದ್ದಾರೆ. ದಯವಿಟ್ಟು ಆ ಕಮಿಟಿ ಯಾರ್ಯಾರು ನಿರ್ವಹಿಸಿಕೊಂಡು ಆ ಕೆಲಸ ಕಾರ್ಯಗಳನ್ನ ಕಮಿಟಿ ಅವರಿಗೆ ಯಾವುದೇ ಒಂದು ಚಿಂತೆ ಬರದ ರೀತಿಯಲ್ಲಿ ನಾವು ಈ ಕಾರ್ಯಕ್ರಮವನ್ನು ನಡೆಸಿಕೊಟ್ಟಿದ್ದೆ ಆದ್ರೆ ನಾವು ಮುದ್ದೇಬಿಹಾಳಕ್ಕೆ ಒಂದು ದೊಡ್ಡ ಗೌರವ ತಂದು ಕೊಟ್ಟಂಗ ಆಗ್ತದೆ, ಆ ದೇವಿ ಕೃಪೆಗೆ ಒಂದು ಪ್ರಾರ್ಥನೆ ಮಾಡಿದಂಗ ಆಗುತ್ತೆ ಅಂತಕ್ಕಂಥ ಒಂದು ವಿಚಾರ. ಮತ್ತು ಲಾಸ್ಟ್ ಟೈಮ್ ನಲ್ಲಿ ಒಂದು ಊಟದ ವ್ಯವಸ್ಥೆ ಕೂಡ ಬಹಳ ಚೆನ್ನಾಗಿ ಮಾಡಿದ್ರು. ಅದೇ ರೀತಿಯಲ್ಲಿ ನಾವು ತಾವು
ಅಂದ್ರೆ ಅವರು ತಮ್ಮ ತಮ್ಮ ಆಟ ಆಡ್ತಾರ, ಅದು ಬಂಡಿ ರೇಸ್ ಆಡ್ತಾರ. ಅವು ಅಲ್ಲಿ ಯಾವುದೇ ಅನಾಹುತದ ಘಟನೆ ಆದ್ರೆ ಅವರೇ ಜವಾಬ್ದಾರ. ಬಂಡಿದ್ರ ಹಳ್ಳಿಗಳು ಅದು ನಾವು ಬ್ಯಾನರ್ ಅಲ್ಲಿ ಹಾಕಿಲ್ಲ ಒಂದು ಅದು ತಮ್ ಅದು ಇದು ಒಂದು ಹೈಲೈಟ್ ಮಾಡ್ಬೇಕು ಎಲ್ಲಾರು. ಯಾವುದೇ ಕಾರ್ಯಕ್ರಮ ನಡೆದಾಗ ಎತ್ತಿಂದು ಆ ಅವು ಏನೇ ಅನಾಹುತ ಎತ್ತಿಂದಾಗ್ಲಿ, ಟ್ರ್ಯಾಕ್ಟರ್ದಾಗ್ಲಿ, ಬೈಕ್ ಆಗ್ಲಿ, ಯಾವುದೇ ನಿರ್ಣಯ ಆಗ್ಲಿ, ನಮ್ಗೆ ಏನ್ ನಿರ್ಣಯ ತಗೋತಾರ ನಮ್ಮ ಕಮಿಟಿ ಅದೇ ಫೈನಲ್ ಆಗ್ತದೆ. ಮತ್ತು ಅದು ಏನೇ ಅನ ಅನಾಹುತಗಳಾದ್ರೂ ಅವರು ಬಂದಿಯವರು ಅವರೇ ಜವಾಬ್ದಾರ, ನಾವು ಕಮಿಟಿಯವರು ಏನೋ ಜವಾಬ್ದಾರಲ್ಲ. ಮತ್ತು ಜಾತ್ರೆಯ ದಿವಸ ಎಲ್ಲಾರು ವೈಟ್ ಬಟ್ಟಿ, ನೆಹರು ಶರ್ಟ್ ಮತ್ತು ನಾವು ಕಮಿಟಿ ಒಂದು ತಪ್ಪಿಗೆ ಒಂದು ಶಾಲ್ ಕೊಡ್ತೀವಿ. ಮತ್ತು ಇದು ಯಾವ ಸರ್ಕಲ್ಗಳಿಗೆ ಬ್ಯಾನರ್ ಕಟ್ಟಿದ್ದೀರಿ, ಸರ್ವ ಹೆಚ್ಚಿನ ತಾವು ಇವತ್ತು ರಾತ್ರಿ ಉಚ್ಕೋಬೇಕು. ಇಲ್ಲ ಹೋದ್ರೆ ನಾವು ಮುನ್ಸಿಪಾಲ್ಟಿಯಿಂದ ಉಚ್ಚಿಗೆ ನಾವು ಸೀದಾ ನಾವು ಕಟ್ಟುದು ಅದು ನಾವು ಸ್ಕ್ರಾಪ್ ಹಾಕಿ ಬಿಡ್ತೀವಿ. ನಾವು ಊಟ ಅಲ್ಲಿ ಕಟ್ಟುದು ಅದು ಆ ದರವಾದ ಸರ್ಕಲ್ ಸುತ್ತಮುತ್ತ ಕಟ್ಟಬಹುದು. ಇಲ್ಲಿ ನಡುವು ಸರ್ಕಲ್ ಮುಂದೆ ಕಟ್ಟಾರ, ನಾವು ಬಸವ ಸರ್ಕಲ್ ಅವ್ರು ಮುಂದೆ ಕಟ್ಟಾರ, ಅಂಬೇಡ್ಕರ್ ಮುಂದೆ ಕಟ್ಟಾರ. ದಯಮಾಡಿ ಇವತ್ತು ಯಾರು ಕಟ್ಟಿದಾರೋ ತಾವು ಉಚ್ಚಿ ಬೇರೆ ಕಡೆ ಸುತ್ತಲೂ ಕಟ್ಟಬಹುದು. ಆ ಹುಟ್ಟಿಗೆ ಇದು ಆದಾಗ ಬರೀ ಆದಾಗ ಕಟ್ಟಬಾರ್ದು. ಮತ್ತು ಲೈಟ್ಗಳು ಕಾಳ ಆಗತ್ತಾವ, ಲೈಟ್ ಎಲ್ಲ ಕಟ್ಟಾಗತ್ತಾರಲ್ಲ, ಲೈಟ್ ಹುಚ್ಚು ಹಾಕ
ಎಲ್ಲರ ಮನೆಯೊಳಗೆ ನಾಲ್ಕು ಐದು ಮೋಟಾರ್ ಸೈಕಲ್, ದ್ವಿಚಕ್ರ ವಾಹನಗಳು ಅದಾವ, ಮೋಟಾರ್ ಸೈಕಲ್ ಅದಾವು. ಅದಕ್ಕೆ ಹಳೆ ಊರುಗಳಿಗೆ ಹೋಗ್ಬೇಕಾದವ್ರು ಹೆಂಗ್ ಹೋಗ್ಬೇಕಂತ ಒಂದು ಮಾರ್ಗಸೂಚಿ, ಒಂದು ರೇಖಾಚಿತ್ರವನ್ನ ನೀಲ ನಕ್ಷೆಯನ್ನ ಮಾಡಿ ಒಂದು ಗ್ರಾಮ ದೇವತೆ ಕಟ್ಟೆ ಎತ್ತರಕ್ಕೆ ಹಾಕ್ಬೇಕು. ಆಮೇಲೆ ಅಲ್ಲಿ ಏನ್ ಪರಿಧಿ ಇರ್ಬೇಕಂದ್ರೆ ಊಟದ ಪ್ರಸಾದದ ವ್ಯವಸ್ಥೆ ಪುರಸಭೆ ಕ್ವಾರ್ಟರ್ಸ್ ಸಾಧ್ಯ ಆದ್ರೆ ಒಂದ್ ಚಿತ್ರ ಹಾಕಿ ಪ್ರಸಾದ ವ್ಯವಸ್ಥೆ ಇಲ್ಲಿ ಇರ್ತೈತೆ ಅಂತ ಅಲ್ಲೊಂದು ಫಲಕವನ್ನು ಹಾಕೊಂಡು ಹಾಕ್ಬೇಕು. ಆಮೇಲೆ ಮನರಂಜನೆ ಎಲ್ಲಿ ಇರ್ತದೆ ಅಂತ ಹೇಳಿ ಮನರಂಜನೆ ಆ ತಂಗಡಿ ರಸ್ತೆಯಲ್ಲಿರುವ ಆ ತಾಲೂಕಾ ಪಂಚಾಯತಿ ಆವರಣದೊಳಗ ಅದನ್ನ ಹಾಕ್ಬೇಕು. ಆಮೇಲೆ ಎಕ್ಸಿಬಿಷನ್ ಅಥವಾ ಆಟಿಕೆಗಳ ಮೈದಾನ, ಪಿ ಬಿ ಸಿ ಮೈದಾನ ಅನ್ನೋದು ಗುರುತಿನ ಒಂದು ನಾಮಫಲಕ ಇದೆ. ಮೊಟ್ಟ ಮೊದಲನೇದಾಗಿ ಎಲ್ಲರೂ ದರ್ಶನ ತೆಗೆದುಕೊಂಡು ಆ ಮಾರ್ಗಸೂಚಿಯ ಮೂಲಕ ಹೋಗುವಂತದ್ದು ಒಂದು ಭಿತ್ತಿ ಚಿತ್ರಗಳ ಇದನ್ನ ಹಾಕ್ಬೇಕು. ಜೊತೆಗೆ ಸಾಕಷ್ಟು ತಂತ್ರಜ್ಞಾನ ಮಾಧ್ಯಮ ಮಿತ್ರರು ಮಾಡಿದ್ರು ಮಾಡ್ಬೋದು. ಅದನ್ನ ಗ್ರಾಮ ದೇವತೆ ಕಟ್ಟೆ ದ್ವಿಚಕ್ರ ವಾಹನದ ಒಳ ಹೋಗುವ ವಾಹನ ಬೇರೆ, ಹೊರ ಹೋಗುವ ವಾಹನ ಬೇರೆ. ಮುದ್ದೇಬಿಹಾಳ ನಗರದಲ್ಲಿ ಸಂಧಿ ಬಂದಾಗ ನಾವು ಸ್ವಲ್ಪ ಕಿಲಾದವರು ಹಳೆ ಊರವ್ರಿಗೆ ಇರಾಕ ನಮ್ಮೊಂಚೂರು.
ಹೆಣ್ಮಕ್ಳು ಹಳ್ಳಿ ಹಳ್ಳಿ ಹೆಣ್ಮಕ್ಳೆಲ್ಲ ಬರ್ತಾ ಇದ್ರು. ಬಹಳ ಚಂದ ಮಾಡಿದ್ರಿ ಈ ಜಾತ್ರೆಯನ್ನ. ನಿಜ ಹೇಳ್ಬೇಕಂದ್ರೆ ಇದು ನಮ್ಮ ಹೆಣ್ಮಕ್ಳೆಲ್ಲಕ್ಕಿನ್ನ ಗಂಡ್ಮಕ್ಳು ಒಂದ್ ಹೆಣ್ಮಕ್ಳಿಂದ ಚಪ್ಪಾಳೆ ಬರ್ಲಿ ಅಂತ ನಾ ಹೇಳ್ತೀನಿ. ಚಪ್ಪಾಳೆ ಬರ್ಲಿ. ಯಾಕಂತಂದ್ರೆ ಬಹಳ ಶ್ರಮ ವಹಿಸ್ತಾರೆ. ನಾವು ಪ್ರತಿಯೊಂದು ನಾನು ವಾಟ್ಸಪ್ ಅಲ್ಲಿ ನೋಡ್ತೀನಿ, ಎಷ್ಟು ಶ್ರಮ ವಹಿಸ್ತಾ ಇದಾರೆ ಅಂದ್ರೆ ಅವರು ಬಹಳ ಶ್ರಮ ಐತಿ ನಿಮ್ಮಲ್ಲೆಲ್ಲ. ಅದಕ್ಕೆ ನಾವು ತಾಲೂಕಿನಾದ್ಯಂತ ಇರುವಂತ ಎಲ್ಲ ಹೆಣ್ಮಕ್ಳ ವತಿಯಿಂದ ತಮಗೆ ಧನ್ಯವಾದಗಳನ್ನ ತಿಳಿಸೋಕೆ ಇಷ್ಟಪಡ್ತೀನಿ. ಅದೇ ರೀತಿಯಾಗಿ ಈ ಸತಿ ನಾವು ಹೆಣ್ಮಕ್ಳಿಗೆ ಏನ್ ಜವಾಬ್ದಾರಿಯನ್ನ ನೀವು ಕೊಟ್ಟಿದ್ದೀರಿ ಅದನ್ನ ಯಶಸ್ವಿಯಾಗಿ ಮಾಡ್ತೋರ್ತೀವಿ. ಅದೇ ರೀತಿಯಾಗಿ ಕುಂಭಮೇಳವನ್ನ ಇಟ್ಟಿದ್ದೀರಿ. ಕುಂಭಮೇಳಕ್ಕೆ ನಾವು ಹೆಣ್ಮಕ್ಳಿಗೆಲ್ಲ ನಮ್ಮ ಒಂದು ಹಸಿರು ಸೀರೆ ಬಾರ್ಡರ್ ಸಾಡಿ ಅಂತ ತಗೊಂಡಿದೀವಿ. ಸಾಧನಾ ಮೇಳ ಎಲ್ಲರೂ ಕೊಡ್ತಾ ಇದ್ವಿ. ಅದ್ರ ಜವಾಬ್ದಾರಿಯನ್ನು ಸಂಪೂರ್ಣವಾಗಿ ವಹಿಸ್ತೀವಿ. ಮೆರವಣಿಗೆಯಲ್ಲಿ ಯಾವುದೇ ಹೆಣ್ಮಕ್ಳು ಬರ್ಲಿ, ಹಳ್ಳಿ ಹೆಣ್ಮಕ್ಳು ಬರ್ಲಿ, ಊಟದ ವ್ಯವಸ್ಥೆ ಇಟ್ಕೊಂಡು ಅಲ್ಲಿಂದ ಕರ್ಕೊಂಡ್ ಬರುವಂತ ವ್ಯವಸ್ಥೆ ಇಟ್ಕೊಂಡು ಪ್ರತಿಯೊಂದು ನಾವು ಹೆಣ್ಮಕ್ಳು ಹೆಣ್ಮಕ್ಳು ವತಿಯಿಂದ ಮಾಡ್ತೀವಿ ಅನ್ನುವಂತ ಒಂದು ಆಶ್ವಾಸನೆಯನ್ನು ತಮಗೆ ಕೊಡ್ತಾ ಈ ಒಂದು ಮಾತನಾಡಲು ಅವಕಾಶ ಕೊಟ್ಟಿದ್ದಕ್ಕೆ.
ಅದೇ ಅನ್ಯ ದೃಷ್ಟಿಯಿಂದ ಪತ್ರಕರ್ತರು ನೋಡ್ಬೇಕು. ದಯಮಾಡಿ ನಾವು ಒಬ್ಬರು ಮೊದಲು ಊರವರು, ನಂತರ ಪತ್ರಕರ್ತರು. ದಯಮಾಡಿ ಮನವಿ ಮಾಡ್ಕೋತೀನಿ. ಯಾಕಂದ್ರೆ ಏನ್ ಪತ್ರಕರ್ತರು ಕರೆದು ತಿರುಗಲ್ಲ ಅವ್ರು ಏನೋ ಮಾಡ್ತಾರಪ್ಪ ಅನ್ನೋ ಅನ್ನೋದು ಬೇಡ. ನಮಗ ಮೊದಲು ನಾವು ಸಾಮಾನ್ಯ ಪ್ರಜೆ, ನಂತರ ಪತ್ರಕರ್ತರು. ನಾವು ಬೆಳಿಬೇಕಾದ್ರೆ ಮೊದಲು ಇಲ್ಲಿ ತಳಹದಿಯಿಂದ ನಾವು ಬೆಳಿತೀವಿ. ದಯಮಾಡಿ ಅದನ್ನೆಲ್ಲ ಅನ್ಯತ ಭಾವಿಸ್ಬೇಡ್ರಿ. ಪತ್ರಕರ್ತರು ನಿಮ್ಮಲ್ಲೇನೆ ಇರ್ತೀವಿ. ಯಾಕಂದ್ರೆ ನಮ್ಮದು ಏನಂದ್ರೆ ಇದು ಕೆಲಸ ನಮ್ದು ಅಷ್ಟೇ. ಏನಾದ್ರು ತಪ್ಪು ತಡೆಗಳಿದ್ರೆ ನಮ್ಮ ಜಾತಿ ನಾವು ಹೊಟ್ಟೆ ಹಾಕೊಂತೀವಿ. ಅದ್ರ ಬಗ್ಗೆ ನೀವು ಯಾವುದು ತಪ್ಪು ಭಾವಿಸ್ಬೇಡ್ರಿ. ಇನ್ನೊಂದು, ಯಾ ಈಗ ಸಂಸ್ಕೃತಿ ಸಮಿತಿಯವರು ಯಾವ ಸಮಿತಿಯನ್ನು ಮಾಡ್ಕೊಂಡಿದ್ದೀರಿ, ಯಾಕಂದ್ರೆ ಎಟ್ ಎ ಟೈಮ್ ಎಲ್ಲ ಕಡೆ ಆ, ಕಾರ್ಯಕ್ರಮ ನಡೆಯುವುದರಿಂದ ನಮ್ಮದೇ ವಿಡಿಯೋ ಮತ್ತು ಫೋಟೋಸ್.